ನಮಸ್ಕಾರ, ಹೇಗಿದ್ದೀರಾ ಸ್ನೇಹಿತರೆ? ಇವತ್ತು ಯಾವುದೇ ರೀತಿಯ ಮನೆ ಮದ್ದನ್ನು ಮಾಡಿ ತೋರಿಸ್ತಾ ಇಲ್ಲ ನಾನು, ಅದರ ಬದಲಿಗೆ ನಿಮ್ಮ ಎದುರುಗಡೆ ಬಂದಿದ್ದೇನೆ. ತುಂಬ ಜನ ಕೇಳ್ತಾ ಇದ್ರೆ ಯಾಕೆ ನೀವು ಮುಖ ತೋರಿಸಲ್ಲ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾಗಿ ನೋಡೋಣ ಅಂತೇಳಿ ನಿಮ್ಮ ಎದುರುಗಡೆ ಪ್ರತ್ಯಕ್ಷನಾಗಿದ್ದೇನೆ. ನಿಮಗೆ ಏನು ಅನಿಸ್ತದೆ ಅಂತೇಳಿ ಕೊನೆಗೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಇನ್ನೊಂದೇನು ಅಂತೇಳಿದರೆ, ನಾನು ಇವತ್ತು ಯಾವುದೇ ರೀತಿಯ ಮನೆ ಮದ್ದು ಮಾಡೋದ್ರ ಬದಲಿಗೆ ಒಂದು ಅದ್ಭುತವಾದಂತಹ ಒಂದು ಬೇರಿನ ಬಗ್ಗೆ ನಿಮಗೆ ಕೆಲವೊಂದು ವಿವರಣೆಗಳನ್ನು ಕೊಡ್ತೇನೆ. ಈ ಒಂದು ಬೇರೆ ಇದೆಯಲ್ಲ, ಸಾಮಾನ್ಯವಾಗಿ ಅಂದ್ರೆ ನಾನು ಕರಾವಳಿಯವನು. ಸಾಮಾನ್ಯವಾಗಿ ನಮ್ಮೆಲ್ಲರ ಮನೆಯಲ್ಲಿ ನಾನು ಚಿಕ್ಕವನಿರುವಾಗಿಂದನೂ ಕೂಡ ಈವಾಗಲೂ ಕೂಡ ನಾನು ನೋಡ್ತಾ ಇದ್ದೇನೆ, ಮನೆಯಲ್ಲಿ ಈ ಬೇರು ಇದ್ದೇ ಇರ್ತದೆ. ಯಾಕಂದರೆ ಈ ಬೇರು ಮನೆಯಲ್ಲಿ ಇದೆ ಅಂತ ಹೇಳಿದರೆ, ಒಬ್ಬ ಡಾಕ್ಟರ್ ಮನೆಯಲ್ಲಿದ್ದರೆ ಎಷ್ಟು ಹೆಲ್ಪ್ ಆಗ್ತದೋ ಅಷ್ಟು ಹೆಲ್ಪ್ ಆಗ್ತದೆ. ಸಾಮಾನ್ಯವಾಗಿ ಎಲ್ಲ ಅಂದ್ರೆ ಅದರಲ್ಲೂ ನಿಮ್ಗೆ ಇನ್ನೊಂದು ಹೇಳ್ತೇನೆ ನೋಡಿ, ಮಕ್ಕಳಿರುವಂತಹ ಮನೆಯಲ್ಲಿ ಈ ಬೇರು ಇದ್ದರೆ ಅವರಿಗೆ ಹಲವಾರು ಸಮಸ್ಯೆಗಳಿಗೆ ತಕ್ಷಣದ ಪರಿಹಾರ ಸಿಗ್ತದೆ. ಈ ಬೇರಿನ ಹೆಸರು ಬಜೆ ಬೇರು. ಬಜೆ ಬೇರು ನೋಡಲಿಕ್ಕೆ ಸ್ವಲ್ಪ ಅಂಕುಡೊಂಕಾಗಿ ಇರ್ತದೆ. ಅದೇ ರೀತಿಯಲ್ಲಿ ಇದು ಸ್ಮೆಲ್ ಸ್ವಲ್ಪ ಒಳ್ಳೆಯ ಸ್ಮೆಲ್ ಬರ್ತದೆ, ಆದರೂ ಕೂಡ ಸ್ವಲ್ಪ ಘಾಟು ಸ್ಮೆಲ್ ಅನಿಸ್ತದೆ. ಹಾಗೆ ರುಚಿ ಇದೆಯಲ್ಲ ಸ್ವಲ್ಪ ಖಾರ ಆಗಿರ್ತದೆ. ವಾಕರಿಕೆ ಬರುವಷ್ಟು ಕೆಲವು ವಾಕರಿಕೆ ಕೂಡ ಬರ್ತದೆ ಅದರಿಂದಾಗಿ. ಹಾಗಾಗಿ ಇದೊಂದು ಸ್ವಲ್ಪ ಅಂದರೆ ಮಕ್ಕಳಿಗೆ ಎಲ್ಲ ತಿನ್ನಿಸೋದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ಈ ಬೇರಿಗೆ ಇಂಗ್ಲೀಷ್ನಲ್ಲಿ ಸ್ವೀಟ್ ಫ್ಲಾಗ್ ಮಾಟ್ ಅಂತ ಕೂಡ ಹೇಳ್ತಾರೆ, ಅಥವಾ ಅಕಾರಸ್ ರೂಟ್ ಅಂತ ಕೂಡ ಹೇಳ್ತಾರೆ. ಈ ಬೇರೆ ಇದೆಯಲ್ಲ, ಈ ಬೇರಿನ ಗುಣಗಳೇನು ಅಂತೇಳಿ ಅಂದರೆ, ಇದನ್ನು ಇಟ್ಕೊಳ್ಳೋದ್ರಿಂದ ನಮ್ಗೇನು ಯೂಸ್ ಆಗುತ್ತೆ ಅಂದರೆ, ಹೆಲ್ತ್ ಬೆನಿಫಿಟ್ಸ್ ಏನು ಸಿಗುತ್ತೆ ಈ ಬೇರಿಂದ ಅಂತೇಳಿ ಹೇಳಿದರೆ, ಮುಖ್ಯವಾಗಿ ಹೇಳ್ತೇನೆ ನೋಡಿ, ಮಕ್ಕಳಿಗೆ ಸಾಮಾನ್ಯವಾಗಿ ಈ ಉದರ ಬೇನೆ ಈ ಥರ ಎಲ್ಲ ಇರ್ತದೆ. ಅಂದರೆ ಹೊಟ್ಟೆಯಲ್ಲಿ ಏನಾದರೂ ಅಪ್ಸೆಟ್ ಆಗೋದು ಅಥವಾ ಮಲಬದ್ಧತೆ ಉಂಟಾಗೋದು, ಈ ಥರ ಎಲ್ಲ ಸಮಸ್ಯೆಗೆ ಈ ಬೇರಿಂದ ಪರಿಹಾರ ಸಿಗುತ್ತೆ ನಿಮಗೆ. ಅದೇ ರೀತಿಯಲ್ಲಿ ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ Memory Booster ಆಗಿ ಕೆಲಸ ಮಾಡ್ತದೆ. ಅದೇ ರೀತಿಯಲ್ಲಿ ಈ ಏನಾದರೂ ತೊದಲು ಮಾತಾಡ್ತಾರೆ ನೋಡಿ, ಅಂಥವರಿಗೆ ಆ ತೊದಲು ಮಾತು ಹೋಗುತ್ತೆ. ಅಂದರೆ ಅದಕ್ಕೊಂದು ಕೋರ್ಸ್ ಟೈಪ್ ಮಾಡ್ತಾರೆ. ಅಂದರೆ ಈ ತೊದಲ್ತಾ ಇದ್ದರೆ ಅವರಿಗೆ ಈ ಬೇರನ್ನು ಸ್ವಲ್ಪ ತೇದಿ, ಗಂಧ ಹೇಗೆ ತೇದ್ತಿರೋ ಆ ಥರದಲ್ಲಿ ತೇದಿ ಒಂದು ಕಡಲೆಕಾಳಿನಷ್ಟು ಮಾಡಿಕೊಂಡು ಅದನ್ನು ಹಾಲಿನಲ್ಲಿ ಮಿಕ್ಸ್ ಮಾಡಿ ನಂತರ ಅದನ್ನು ಕುಡಿಬೇಕು. ಇದನ್ನು ಬೆಳಿಗ್ಗೆ ಮತ್ತು ಸಾಯಂಕಾಲ 2 ಹೊತ್ತು ಈ ಥರ ಮಾಡ್ತಾ ಬಂದರೆ, ಹೆಚ್ಚು ಕಡಿಮೆ ಒಂದು 48 ಜನ ಈ ರೀತಿ ಮಾಡ್ತಾ ಬಂದರೆ ಈ ಅಂದರೆ ತೊದಲುವಿಕೆ ಕಮ್ಮಿ ಆಗ್ತಾ ಹೋಗುತ್ತೆ. ಅದೇ ರೀತಿಯಲ್ಲಿ ಅವ್ರು ಚೆನ್ನಾಗಿ ಮಾತಾಡ್ತಾರೆ. ನಂತರ ಇನ್ನೊಂದು, ನಮ್ಮಲ್ಲಿ ಸಾಮಾನ್ಯವಾಗಿ ಏನಂದ್ರೆ ಮಕ್ಕಳಿಗೆ ಎಳವೆಯಲ್ಲೇ ಕೊಡ್ತಾರೆ. ಅಂದರೆ ಕೇವಲ 3 ತಿಂಗಳ ಮಗುವಿಗೆ ಫಸ್ಟ್ ಇದನ್ನು ತಿನ್ನಿಸ್ತಾರೆ. ಏನು ಮಾಡ್ತಾರೆ ಅಂದರೆ ಒಂದು ಚಿಕ್ಕ ಈ ಗುಲ್ಗುಂಜೆ ಗಾತ್ರ ಅಂತ ಹೇಳ್ತಾರೆ, ಅಷ್ಟು ಇದನ್ನು ತಾಯಿಯ ಎದೆ ಹಾಲಿನಲ್ಲಿ ತೇದು ಕೊಡ್ತಾರೆ. ಈ ಬಜೆನ ತೇದುಕೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಮಿಕ್ಸ್ ಮಾಡ್ತಾರೆ. ಯಾಕಂದರೆ ಹಾಗೆ ತಿನ್ಲಿಕ್ಕೆ ಮಕ್ಕಳು ಒಪ್ಪೋದಿಲ್ಲ. ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ಅದನ್ನು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಅದನ್ನು ಮಕ್ಕಳಿಗೆ ನೆಕ್ಸ್ತಾರೆ. ಈ ಥರ ನೆಕ್ಸೋದ್ರಿಂದ ಏನಾಗ್ತದೆ ಅಂದರೆ ಮಕ್ಕಳ ನಾಲಿಗೆ ಇದೆಯಲ್ಲ ತುಂಬ ಶಾರ್ಪ್ ಆಗ್ತದೆ. ಆ ನಾಲಿಗೆಯಲ್ಲಿ ಕೆಲವು ಅಗ್ರ ಅಂತೇಳಿ ಇರ್ತಾರೆ, ಆ ಥರ ಅಂಟ್ಕೊಂಡಿರ್ತದೆ, ಅದು ಹೋಗುತ್ತೆ. ಅದ್ರ ಜೊತೆಯಲ್ಲಿ ಅವರು ಬೇಗ ಮಾತಾಡಲಿ ಶುರು ಮಾಡ್ತಾರೆ. ಅಂದರೆ ನಾಲಿಗೆ ತುಂಬ ಸ್ಮೂತ್ ಆಗುತ್ತೆ ಅಂತೇಳಿ ಹೇಳ್ತಾರೆ. ಅಂದರೆ ದಪ್ಪ ನಾಲಿಗೆ ಅಂತೇಳಿ ಹೇಳ್ತಾರೆ ನೋಡಿ ಕೆಲವರಿಗೆ, ಅದು ಹೋಗಿ ನಾರ್ಮಲ್ ನಾಲಿಗೆ ಆಗ್ತದೆ. ಅದೇ ರೀತಿಯಲ್ಲಿ ಇದು ಗಂಟ್ಲು, ನಮ್ಮ ಗಂಟ್ಲನ್ನ ಶುದ್ಧ ಮಾಡ್ತದೆ, ಧ್ವನಿ ಪೆಟ್ಟಿಗೆಯನ್ನು ತುಂಬ ಚೆನ್ನಾಗಿ ಇದು ಮಾಡ್ತದೆ. ಹಾಗಾಗಿ ಬಜೆನ ಚಿಕ್ಕ ಮಕ್ಕಳಿಗೆ 3 ತಿಂಗಳಿಂದನೇ ತಿನ್ನಿಸ್ಲಿಕ್ಕೆ ಶುರು ಮಾಡ್ತಾರೆ. ಅದಾದಮೇಲೆ 1 ತಿಂಗಳಿಗೆ ಒಂದ್ಸರಿ, 6 ತಿಂಗಳಾದ್ಮೇಲೆ ವಾರಕ್ಕೊಂದ್ಸರಿ ಇದನ್ನು ನೆಕ್ಕಿಸ್ತಾ ಇರ್ತಾರೆ. ಅದರಲ್ಲೂ ಕೂಡ ನಮ್ಮಲ್ಲೊಂದು ಶಾಸ್ತ್ರ ಅಂತ ತಗೊಂಡಿದೆ. ಅದೇನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಬಜೆ ಎಲ್ಲರ ಹತ್ರನೂ ಫಸ್ಟ್ ಟೈಮು ಬಜೆನ ಎಲ್ಲರ ಹತ್ರನೂ ನೆಕ್ಸಲ್ಲ. ಕೆಲವರು ಹಿರಿಯರು ಇರ್ತಾರೆ, ಅವ್ರನ್ನೇ ಸೆಲೆಕ್ಟ್ ಮಾಡಿ ಅವ್ರ ಹತ್ರ ನೆಕ್ಕಿಸ್ತಾರೆ. ಯಾಕಂದ್ರೆ ಅವರ ಕೈಗುಣನೋ ಅಥವಾ ಒಳ್ಳೇದಂತ ತಿಳ್ಕೊಂಡು ಆ ರೀತಿ ಒಂದು ಭಾವನೆ ಇದೆ. ಸಾಮಾನ್ಯವಾಗಿ ನಮ್ಮ ಕುಂದಾಪುರ ಸೈಡ್ನಲ್ಲಿ ಒಂದು ಇದು ಹೇಳ್ತಾರೆ, ಅಂದ್ರೆ ಯಾರು ತುಂಬ ಮಾತಾಡ್ತಾರಲ್ಲ, ವಟ ವಟ ಅಂತ ಹೇಳ್ಕೊಂಡು ಇಡೀ ದಿನ ಏನಾದರೂ ಮಾತಾಡ್ತಾ ಇರ್ತಾರಲ್ಲ ಅಂಥವರಿಗೆ, ಅಥವಾ ತುಂಬ ಚಾಕಚಕ್ಯತೆಯಿಂದ ಮಾತಾಡೋರು ಇರ್ತಾರೆ, ಅಂಥವರಿಗೆ ಕೆಲವರು ತಮಾಷೆ ಮಾಡ್ತಾ ಇರ್ತಾರೆ, ಯಾರ ಮೇಲೆ ನಿನ್ನ ಬಾಯಿಗೆ ಬಜೆ ಹಾಕಿದ್ದು ಅಂತ ಹೇಳ್ಕೊಂಡು. ಅಂದರೆ ಅಷ್ಟು, ಅಂದ್ರೆ ಬಜೆ ಯಾರು ಹಾಕ್ತಾರೋ ಅವರ ಗುಣಗಳು ಅಥವಾ ಅವ್ರಿಗೆ ಏನೆಲ್ಲ ಈ ಚಾಕಚಕ್ಯತೆ ಇದೆ ಅದು ಬರ್ತದೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಹಾಗಾಗಿ ಮಕ್ಕಳಿಗೆ ಈ ರೀತಿಯಲ್ಲಿ ಕೊಟ್ಕೊತ ಬರ್ತಾರೆ. ಅದೇ ರೀತಿಯಲ್ಲಿ ಅವರ ಜ್ಞಾಪಕ ಶಕ್ತಿ ಕೂಡ ಜಾಸ್ತಿ ಆಗಿ ನಿಮ್ಗೆ ಹೇಳಿದ್ದೇನೆ. ನಂತರ ಇನ್ನೊಂದು ಏನಂತ ಹೇಳಿದ್ರೆ, ಯಾವುದೇ ಸಮಸ್ಯೆ ಇದ್ರೂ ಕೂಡ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಆಟೋಮೆಟಿಕ್ ಜಾಸ್ತಿ ಆಯ್ತು, ನಮ್ಮದು ಮೆಮೊರಿ ಪವರ್ ತುಂಬ ಜಾಸ್ತಿ ಆಗ್ತದೆ. ಹಾಗಾಗಿ ಇದನ್ನು ರೆಗ್ಯುಲರ್ ಆಗಿ ಮಕ್ಕಳಿಗೆ ಕೊಡ್ತಾರೆ. ಹಾಗೆ ಕೊಡ್ಲಿಕ್ಕಾಗಲ್ಲ, ಯಾಕಂದ್ರೆ ಖಾರ ಇರೋದ್ರಿಂದ ನಾನು ಹೇಳಿದ್ನಲ್ಲ, ಹಾಲಿನಲ್ಲಿ ತೇದಿ ಸ್ವಲ್ಪ ಅದಕ್ಕೆ ಜೇನುತುಪ್ಪವನ್ನು ಮಿಕ್ಸ್ ಮಾಡಿಕೊಂಡೇ ಕುಡಿಸ್ಬೇಕು, ಆವಾಗಲೇ ಅವ್ರು ಕುಡಿತಾರೆ, ಇಲ್ಲಾಂದ್ರೆ ಅದನ್ನ ವಾಮಿಟ್ ಮಾಡಿಬಿಡ್ತಾರೆ. ಅದೇ ರೀತಿಯಲ್ಲಿ ಮಕ್ಕಳಿಗೆ ಆಗಾಗ ಬರುವಂಥ ಈ ನೆಗಡಿ, ಶೀತ ಮತ್ತು ಕೆಮ್ಮು ಈ ಥರ ಎಲ್ಲ ಬರ್ತದಲ್ಲ, ಈ ಎಲ್ಲ ಸಮಸ್ಯೆನ ಇದು ನಿವಾರಣೆ ಮಾಡ್ತದೆ. ಹಾಗಾಗಿ ರೆಗ್ಯುಲರ್ ಆಗಿ ಕೊಡ್ತಾ ಇರ್ತಾರೆ. ಇನ್ನೊಂದು ಏನಂತ ಹೇಳಿದ್ರೆ, ಈ ರೀತಿ ನಿಮ್ಗೆ ಗೊತ್ತೇ ಇದೆ, ಮಕ್ಕಳಿಗೆ ಆಗಾಗ ಕಾಡ್ತಾ ಇರುವಂತಹ ಸಮಸ್ಯೆ ಇದೆಲ್ಲ. ಸೊ ಏನಾಗುತ್ತೆ, ಇದನ್ನು ಕೊಡೋದ್ರಿಂದ ಆ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ. ನಂತರ ಇನ್ನೊಂದೇನು, ನಮ್ಮ ಶ್ವಾಸನಾಳವನ್ನು ಇದು ಶುದ್ಧ ಮಾಡ್ತದೆ. ಟೋಟಲ್ ಆಗಿ ಹೇಳಬೇಕಂದ್ರೆ ನಿಮ್ಗೆ ಬಜೆ ಚಿಕ್ಕ ಮಕ್ಕಳಿಗೆ ನೀವು ಕೊಡ್ತಾ ಬಂದರೆ ಅವ್ರಿಗೆ ಮುಂದೆ ಬೆಳೆದಾದ ಮೇಲೆ ಯಾವುದೇ ರೀತಿಯ ಹೆಚ್ಚಿನ ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಇನ್ನೊಂದು ಹೇಳ್ತೇನೆ ನೋಡಿ, ದೊಡ್ಡವರು ಕೂಡ ಇದನ್ನು ತಗೊಳ್ಬೋದು. ಅದರಿಂದ ಕೂಡ ಅವರ ನರ ಸಂಬಂಧಪಟ್ಟಂಥ ಯಾವ್ದಾದ್ರು ಸಮಸ್ಯೆ ಇದ್ದರೆ, ನರ ದೌರ್ಬಲ್ಯ ಇದ್ದರೆ ಅದು ಕೂಡ ಇದರಲ್ಲಿ ಗುಣ ಆಗ್ತದೆ. ಹಾಗಾಗಿ ದೊಡ್ಡವರು ಕೂಡ ದೊಡ್ಡವರು ತಗೊಳ್ಳೋದಾದ್ರೆ ಒಂದು ಕಾಳಿನಷ್ಟು, ಅಂದರೆ ಕಡಲೆ ಕಾಳಿನಷ್ಟನ್ನ ಪ್ರತಿದಿನ ಬೆಳಿಗ್ಗೆ ಮತ್ತು ರಾತ್ರಿ ತಗೊಳ್ಬೇಕು. ಹೇಳಿದ್ನಲ್ಲ, 48 ದಿನ ಈ ರೀತಿ ಒಂದು ಕೋರ್ಸ್ ಟೈಪ್ ಮಾಡಿಕೊಂಡು, ಸಾಮಾನ್ಯವಾಗಿ ಆಯುರ್ವೇದಿಕ್ ಮೆಡಿಸಿನ್ಸ್ ಎಲ್ಲ ಅಷ್ಟೇ 48 days, 21 days, 18 days ಈ ಥರ ಇರ್ತದೆ. ಸೊ 48 ದಿನ ಇದನ್ನು ತಗೊಳ್ತಾ ಬಂದರೆ ಖಂಡಿತವಾಗಿ ಅವ್ರಿಗೆ ನರ ಸಂಬಂಧಿತ ಯಾವ್ದಾದ್ರು ಸಮಸ್ಯೆ ಇದ್ದರೆ ಖಂಡಿತವಾಗಿ ಗುಣ ಆಗ್ತದೆ.
ಇನ್ನೊಂದೇನಂತ ಹೇಳಿದ್ರೆ, ಓಕೆ, ಈಗ ಇಷ್ಟೆಲ್ಲ ಹೇಳಿದೆ, ಎಲ್ಲಿ ಸಿಗ್ತದೆ ಅಂತೇಳಿ ಕೇಳ್ತೀರಾ. ಸಾಮಾನ್ಯವಾಗಿ ನಮ್ಮಲ್ಲಿ ಊರಲ್ಲಿ ಅಂದರೆ ಮನೇಲಿ ಇದ್ದೇ ಇರ್ತದೆ, ಹೇಳಿದ್ನಲ್ಲ, ಕೆಲವರು ಮನೆಯಲ್ಲಿ ಬೆಳೆಸ್ಕೊತಾರೆ ಕೂಡ ಇದನ್ನು. ಬೆಂಗಳೂರಿನಲ್ಲಾದರೆ ಅಥವಾ ಸಿಟಿಯಲ್ಲಿರೋರಿಗಾದರೆ ಸ್ವಲ್ಪ ಕಷ್ಟ ಆಗ್ತದೆ. ಆಯುರ್ವೇದಿಕ್ ಶಾಪ್ ಅಥವಾ ಈ ಗ್ರಂಥಿಗೆ ಅಂಗಡಿಗಳಲ್ಲೆಲ್ಲ ಸಿಗ್ತದೆ. ಬೆಂಗಳೂರಿನಲ್ಲಿ ಸಾಮಾನ್ಯವಾಗಿ ಮಂಗಳೂರು ಸ್ಟೋರ್ಗಳಲ್ಲಿ ಇದನ್ನು 100% ಇಟ್ಕೊಂಡಿರ್ತಾರೆ. ಯಾಕಂದ್ರೆ ನಮ್ಮ ಕಡೆ ಇದು ಕಾಮನ್ ಆಗಿರೋದ್ರಿಂದ ಮಂಗಳೂರು ಸ್ಟೋರ್ನಲ್ಲಂತೂ ಇದನ್ನು 100% ಇಟ್ಕೊಂಡಿರ್ತಾರೆ. ನಿಮ್ಗೆ ಸಿಕ್ಕೇ ಸಿಗ್ತದೆ, ಅಲ್ಲಿ ನೀವು ಟ್ರೈ ಮಾಡ್ಬೋದು. ಸ್ನೇಹಿತರೆ, ನಾನು ಕೊಟ್ಟಿರುವಂಥ ಈ ಇನ್ಫಾರ್ಮೇಷನ್ ನಿಮಗೆ ತುಂಬ ಯೂಸ್ಫುಲ್ ಅಂದ್ಕೊಳ್ತೇನೆ. ಬಜೆನ ಮನೇಲಿ ಇಟ್ಕೊಳ್ಳಿ, ಡಾಕ್ಟ್ರನ್ನ ದೂರ ಇಟ್ಬಿಡಿ. ಇಷ್ಟು ಮಾಡಿದರೆ ಸಾಕು. ನೀವು ಚಿಕ್ಕ ಮಕ್ಕಳಿಗೆ ನೀವು ಕೊಡೋದ್ರಿಂದ ಈ ಹೇಳಿದ್ನಲ್ಲಿ ಇಷ್ಟೆಲ್ಲ ಬೆನಿಫಿಟ್ ಸಿಗ್ತದೆ. ಖಂಡಿತವಾಗಿ ಮಕ್ಕಳಿಗೆ ತಿನ್ನಿಸೋದು ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಅದನ್ನು ತಿನ್ನಿಸೋದ್ರಿಂದ ಮುಂದೆ ನಿಮಗೆ ಫ್ಯೂಚರ್ನಲ್ಲಿ ಆ ಮಕ್ಕಳಿಗೆ ಭಾಳಷ್ಟು ಒಳ್ಳೆಯದಾಗ್ತದೆ. ಹಾಗಾಗಿ ದಯವಿಟ್ಟು ಇದನ್ನು ಮನೇಲಿ ಇಟ್ಕೊಳ್ಳಿ, ಮಕ್ಕಳಿಗೆ ಟ್ರೈ ಮಾಡಿ, ಖಂಡಿತವಾಗಿ ನಿಮಗೂ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ಹಾಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.